ಹಲೋ ಫ್ರೆಂಡ್ಸ್, ನೋಡಿ ನಾನು ಮತ್ತು ನಮ್ಮಮ್ಮ ಏನು ಮಾಡಿದ್ದೀವಿ, ಪೇಪರ್ ಕ್ರಾಫ್ಟ್ wall hanging. ಬನ್ನಿ ನೋಡೋಣ ಹೇಗೆ ಮಾಡೋದು. ಇದು ಮಾಡೋದಕ್ಕೆ fun ಬರುತ್ತೆ.
ವೆರಿ ಫಸ್ಟ್ ಇಲ್ಲಿ ಒಂದು A4 size sheet ತೊಗೊಂಡಿದ್ದೀನಿ. ಇದು ಒಂದು ಕಡೆ ಪ್ರಿಂಟ್ ಇದೆ, ಒಂದು ಕಡೆ ಪ್ರಿಂಟ್ ಇಲ್ಲ, ಅಂದರೆ ಪ್ಲೇನ್ ಇದೆ. ನಾನು ಎಲ್ಲಿ ಪ್ರಿಂಟ್ ಇದೆಯೋ ಅದು ಒಳಗಡೆ ಹೋಗೋ ರೀತಿಯಲ್ಲಿ ಒಂದು ಪೇಂಟ್ ಬ್ರಷ್ ತೊಗೊಂಡಿದ್ದೀನಿ. ಒಂದು ಪೇಂಟ್ ಬ್ರಷ್ ತೊಗೊಂಡು ಸಣ್ಣಕ್ಕೆ ಕಾರ್ನರಿಂದ ಫೋಲ್ಡ್ ಮಾಡ್ತಾ ಹೋಗ್ತೀನಿ. ಇದು ಏನೂ ಇಲ್ಲ ಅಂದರೆ ಪೇಂಟ್ ಬ್ರಷು ಅಥವಾ ಒಂದು ರೀಫಿಲ್ಲು ಆ ಥರದ್ದು ಸಣ್ಣಕ್ಕಿರೋದು ಇಟ್ಕೊಂಡು ನಾವು ಈ ಥರ ರೋಲ್ ಮಾಡಿದಾಗ ಈಸಿ ಆಗುತ್ತೆ ಆ್ಯಂಡ್ ಸಣ್ಣಕ್ಕೆ ಬರುತ್ತೆ. ಇಲ್ಲ ಅಂದರೆ ಅದು ಸ್ವಲ್ಪ ದಪ್ಪ ಆಗಿಬಿಡುತ್ತೆ. ಈ ಥರ ಮಾಡೋದ್ರಿಂದ ಪೇಪರ್ಗೆ ಸ್ಟ್ರೆಂತ್ ಬರುತ್ತೆ, ತುಂಬಾ ಸ್ಟ್ರಾಂಗ್ ಆಗುತ್ತೆ. ನೋಡಿ, ಈ ಥರ ಕೊನೆಯಲ್ಲಿ ಸ್ವಲ್ಪ ಗಮ್ ಹಾಕಿಬಿಟ್ಟು ಬಿಟ್ಕೊಳ್ದೇ ಇರೋ ರೀತಿಯಲ್ಲಿ ಅಂಟಿಸ್ಕೊಳ್ತೀನಿ. ಇದೇ ರೀತಿಲಿ ನಮಗೆ 5ರಿಂದ 6 ಪೇಪರ್ ರೋಲ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ನಾನು ಒಂದು ಉದ್ದ ಇರೋವಂಥದ್ದು ತೊಗೊಂಡು ಮಧ್ಯಕ್ಕೆ ಕಟ್ ಮಾಡ್ಕೊಳ್ತೀನಿ, ಈಗ ಮನೆ ಶೇಪ್ ಮಾಡೋದಕ್ಕೆ. ಆಮೇಲೆ ಕಾರ್ನರ್ಸ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದಕ್ಕೊಂದು ಸೇರಿಸಿ ನಾವು ಗಮ್ ಹಾಕಿ ಅಂಟಿಸ್ಬೇಕು. ಹಾಗಾಗಿ ನೋಡಿ, ಕಾರ್ನರ್ಸ್ನ ಅಂಟಿಸ್ಬೇಕಲ್ವ, ಅದು ನಿಂತ್ಕೊಳ್ಬೇಕು ಅಂದರೆ ಒಂದು ಪೇಪರ್ ಪೀಸು ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಿಕೊಂಡು ಅದ್ರ ಮೇಲೆ ಈ ಹೌಸ್ ಶೇಪಲ್ಲಿ ವಿ ಶೇಪಲ್ಲಿ ಇಟ್ಬಿಟ್ಟು ಅದನ್ನು ಅಂಟಿಸ್ತಾ ಇದ್ದೀನಿ. ಈ ಥರ ಹಿಂದ್ಗಡೆ ಹಾಗೂ ಮುಂದ್ಗಡೆ, ಮೇಲಿಂದ ಕೆಳಗಡೆಯಿಂದ ಎರಡೂ ಕಡೆಯೂ ಅಂಟಿಸಿದ್ರೆ ಸ್ಟ್ರೆಂತ್ ಇರುತ್ತೆ ಆ್ಯಂಡ್ ಬೇಗ ಅಂಟ್ಕೊಳ್ಳುತ್ತೆ. ನೆಕ್ಸ್ಟು ಈ ಪೇಪರ್ ರೋಲ್ಸ್ನ ವಾಲ್ಸ್ ರೀತಿಯಲ್ಲಿ ಎರಡು ಕಡೆ ಅಂಟಿಸ್ಕೊಳ್ಬೇಕು. ನೆಕ್ಸ್ಟ್ ಕೆಳಗಡೆ, ಸ್ವಲ್ಪ ಕೆಳಗಡೆ ಎರಡು ಈ ಥರ ಅಡ್ಡಡ್ಡಕ್ಕೆ ಅಂಟಿಸ್ಕೊಳ್ಬೇಕು. ಒಣಗೋದಕ್ಕೆ ಸ್ವಲ್ಪ time ಇಡ್ಸುತ್ತೆ. ಇದನ್ನು ಒಂದು ಕಡೆ ಇಟ್ಬಿಟ್ಟು ಫ್ಲವರ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡೋಣ. ಫ್ಲವರ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಕಲರ್ ಪೇಪರ್ ತೊಗೊಂಡಿದ್ದೀನಿ. ಇದನ್ನು 4 ಕರೆಕ್ಟಾಗಿ ಸ್ಕ್ವೇರ್ ಇದೆ ಇದು, ಸೊ 4 ಸ್ಕ್ವೇರ್ಸ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ಈಗ ಫ್ಲವರ್ ಮಾಡ್ಕೊಳ್ಳೋದಕ್ಕೆ ಆ ಸಣ್ಣ ಸ್ಕ್ವೇರ್ನ ಎಷ್ಟು ಸಾರಿ ಫೋಲ್ಡ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಫೋಲ್ಡ್ ಮಾಡ್ಕೊಂಡು ಒಂದು ಟ್ರಯಾಂಗಲ್ ಥರ ಬರುತ್ತೆ. ನಾವು ಎಲ್ಲಿ ಫೋಲ್ಡ್ ಮಾಡಿರ್ತೀವೋ ಆ ಕಡೆಯಿಂದ ಸ್ವಲ್ಪ ಲೀಫ್ ಶೇಪಲ್ಲಿ ಕಟ್ ಮಾಡ್ಕೊಳ್ಬೇಕು. ಅದಾದಮೇಲೆ ಈ ಕಡೆ ಎರಡೂ ಕಡೆಯೂ ಲೀಫ್ ಶೇಪಲ್ಲಿ ಕಟ್ ಮಾಡಿಕೊಂಡು ಓಪನ್ ಮಾಡಿದಾಗ ಒಂದು ಫ್ಲವರ್ ಶೇಪಲ್ಲಿ ಬರುತ್ತೆ. ಇದೇ ಥರ ಈಗ ನಾವು 3 ಫ್ಲವರ್ ಮಾಡ್ಕೊಳ್ಬೇಕು. 3 ಯೆಲ್ಲೋ ಫ್ಲವರ್, 3 ಪರ್ಪಲ್ ಫ್ಲವರ್, ಕಾಂಟ್ರಾಸ್ಟ್ ಕಲರಲ್ಲಿ ಮಾಡ್ತಾಯಿದ್ದೀನಿ. ಈಗ ಎಲ್ಲನೂ ಒಂದೇ ಸಮ ಇರಬೇಕು ಅಂತ ಹೇಳಿಬಿಟ್ಟು ಅದೂ ಆ ಸ್ಕ್ವೇರ್ ನಾನು ಫೋಲ್ಡ್ ಮಾಡಿಕೊಂಡು ಇದೇ ಮೆಷರ್ಮೆಂಟ್ಗೆ ಕಟ್ ಮಾಡ್ಕೊಳ್ಳೋದಕ್ಕೆ ಅದ್ರ ಮೇಲೆ ಇಟ್ಕೊಂಡು ಕಟ್ ಮಾಡ್ತಾಯಿದ್ದೀನಿ.
ನೋಡಿ, ಹೀಗೆ ಕಾಣುತ್ತೆ. ಇದು 3 ಮಾಡ್ಕೊಳ್ಬೇಕು. ಅದೆಲ್ಲ ಆದಮೇಲೆ ಇದು ಬರೀ ವೈಟ್ ಕಲರ್ ಇತ್ತಲ್ವಾ, ಬೇಕಿದ್ರೆ ಕಲರ್ ಪೇಪರಲ್ಲಿ ಈ ಥರ ಮಾಡ್ಕೊಳ್ಬೋದು, ಅಥವಾ ಈ ಥರ ವೈಟ್ ಪೇಪರಲ್ಲೇ ಮಾಡಿಕೊಂಡು ಅದಕ್ಕೆ ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ನ ಕಲರ್ ಪೇಂಟ್ ಮಾಡ್ಕೊಳ್ಬೋದು. ಈಗ ನಾನು ಫ್ಲವರ್ನ ಹೇಗೆ ಮಡ್ಚೋದು ಅಂಟಿಸೋದು ಅಂತ ತೋರಿಸ್ತಾ ಇದ್ದೀನಿ. ಕೆಳಗಡೆ ಪರ್ಪಲ್ ಫ್ಲವರ್ ಹಾಗೆ ಇರುತ್ತೆ, ಈ ಯೆಲ್ಲೋ ಕಲರ್ ಮಾತ್ರನೇ ಮಧ್ಯಕ್ಕೆ ಒಂದು ಲೀಫ್ನ ಕಟ್ ಮಾಡ್ಕೊಂಡಿದ್ದೀನಿ. ಲೀಫ್ನ ಕಟ್ ಮಾಡಿಕೊಂಡು ಅದ್ರ ಪಕ್ಕ ನೋಡ್ಬೋದು ಗಮ್ ಹಾಕಿದ್ದೀನಿ. ಅದ್ರ ಮೇಲ್ಗಡೆ ಈ ಪೆಟಲ್, ಆ ಪೆಟಲ್ ಮತ್ತು ಅದ್ರ ಪಕ್ಕದ ಪೆಟಲ್ನ ಅಂಟಿಸ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಸ್ವಲ್ಪ ಫ್ಲವರ್ ಮೇಲ್ಗಡೆ ಎದ್ಕೊಂಡಿರೋ ಥರ ಕಾಣುತ್ತೆ ನೋಡಿ, ಈ ಥರ ಫ್ಲ್ಯಾಟ್ ಕಾಣೋದಿಲ್ಲ. ಈಗ ಪರ್ಪಲ್ ಫ್ಲವರ್ ಏನು ಫ್ಲ್ಯಾಟ್ ಇದೆಯೋ ಅದ್ರ ಮೇಲೆ ಅಂಟಿಸ್ತಾ ಇದ್ದೀನಿ. ಈ ಫ್ಲವರ್ಸ್ನ ನೋಡಿ ಹೀಗೆ ಅಂಟಿಸಿದ್ದೀನಿ, ಕಾರ್ನರ್ಸಲ್ಲಿ 2, ಮಧ್ಯ 1. ಇದಾದಮೇಲೆ ನಾನು ಒಂದು ಪ್ಲೇನ್ ವೈಟ್ ಶೀಟ್ ಮೇಲೆ ಕಲರ್ ಬ್ಲೂ ಕಲರಲ್ಲಿ ಹಾರ್ಟ್ ಶೇಪ್ನ ಕಟ್ ಮಾಡಿ ಅದನ್ನು ಅಂಟಿಸಿದ್ದೀನಿ. ಇದ್ರ ಹಿಂದ್ಗಡೆ ನೀವೇನು ಒಂದು ಸ್ಟ್ರಿಪ್ಸ್ ನೋಡ್ತಾ ಇದ್ದೀರೋ ವೈಟ್ ಸ್ಟ್ರಿಪ್ಪು, ಅದರ ಮೇಲೆ ಈ ಹಾರ್ಟ್ನ ಅಂಟಿಸ್ಬೇಕು. 3 4 ಬೇಕು ಈ ಥರದ್ದು. ಇದಾದಮೇಲೆ ನಾವು ಇದನ್ನು ಈ ಥರ ಅಂಟಿಸ್ಬೇಕು. ಹಿಂದಗಡೆಯಿಂದ ಈ ಥರ ಡೆಕೋರೇಟ್ ಮಾಡಿದ್ರೆ it's ready.
ಹೇಗಿದೆ wall hanging? ನಮ್ಮ ಟೆಂಟ್ ಒಳಗಡೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೀವು ಮಾಡಿ, ಚೆನ್ನಾಗಿರುತ್ತೆ. Okay, bye bye, see you next time.